ಹಾಯ್ ಫ್ರೆಂಡ್ಸ್, ಎಲ್ರಿಗೂ Akshay Abhay kannada cartoon channel ಗೆ ಸ್ವಾಗತ. ಇಂದಿನಿಂದ ಒಂದು ಹೊಸ ಧಾರಾವಾಹಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಧಾರಾವಾಹಿಯ ಹೆಸರು ನಿನ್ನೊಲುಮೆ. ಮೊದಲಿನಂತೆಯೇ ಈ ಧಾರಾವಾಹಿಗೂ ಕೂಡ ನಿಮ್ಮ ಸಹಕಾರ, ಪ್ರೋತ್ಸಾಹ ಅದೇ ರೀತಿ ಇರಲಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಬನ್ನಿ ನೋಡ್ತಾ ಹೋಗೋಣ.
ಭಾಗ್ಯಮ್ನವ್ರೆ, ಹುಡ್ಗ ಅಪ್ಪಟ ಚಿನ್ನ. ಅದೃಷ್ಟ ನಿಮ್ಮನ್ನ ಹುಡ್ಕೊಂಬಂದಿದೆ ಅನ್ನಿ.
ನೀವು ಹೇಳೋದೇ ಹಾಗೆ ಯಾವಾಗಲೂ. ನಮ್ಮ ಮೊದಲನೇ ಮಗಳಿಗೂ ನೀವೇ ತಾನೇ ಸಂಬಂಧ ನೋಡಿದ್ದು. ಆದರೂ 20,000 ಕೊಡ್ಲಿಲ್ವಾ?
20,000 ಕೊಟ್ಟಿದ್ದಕ್ಕೆ ನಿಮ್ಮ ಮಗಳು ತಕ್ಕ ಮಟ್ಟಕ್ಕಾದ್ರೂ ಚೆನ್ನಾಗಿಲ್ವಾ? ನೋಡಿ ಭಾಗ್ಯಮ್ನವ್ರೆ, ನನ್ನ ಮಾತು ಕೇಳಿ. ಇದ್ವರೆಗೂ ನಾನು ಹೇಳಿದ್ದೆಲ್ಲ ನಿಮಗೆ ಒಳ್ಳೇದೇ ಆಗಿದೆ ತಾನೇ?
ಓಹೋ, ಚಂದ್ರಶೇಖರ ಮಹಾರಾಜರು ಬಂದಿರೋದು. ಅಕ್ಕನ ಮದುವೆ ಆದ್ಮೇಲೆ ಈ ಕಡೆ ತಲೆನೇ ಹಾಕಿರ್ಲಿಲ್ಲ, ಮತ್ತೇನಕ್ಕೆ? ಮೊದಲನೇ ಮಗಳ ಸಂಬಂಧಕ್ಕೆ 20,000 ಕೊಟ್ಟಾಯ್ತು. ಈಗ ಎರಡನೇ ಮಗಳ ಸಂಬಂಧಕ್ಕೆ ಎಷ್ಟು ಸಾವಿರ ಕೊಡ್ಬೇಕು? ಇದೇನಿದು, ನನ್ನ ಮದುವೆ ವಿಷಯ ಮಾತಾಡ್ತಾ ಇದ್ದಾರಾ? ಇದೇನಪ್ಪ, ಅಮ್ಮ ಎರಡನೇ ಮಗಳು ಅಂತೇನೇನೋ ಮಾತಾಡ್ತಿದ್ದಾರೆ. ಇಲ್ಲಿ ಆ ಕಡೆಯಿಂದ ಹೋಗಿ ಕಿಟಕಿ ಹತ್ರ ನಿಂತ್ಕೊಂಡು ಕೇಳಿಸ್ಕೊಳ್ಳೋಣ.
ನೋಡಿ ಭಾಗ್ಯಮ್ಮ, ಹುಡ್ಗ ಮತ್ತೆ ಅವ್ರ ಮನೆಯವರು ಚಿನ್ನ ಅಂತ ಜನ ನೋಡಿ. ಆದ್ರೆ
ಆದ್ರೆ ಅಂತ ರಾಗ ಎಳ್ದಿದ್ ಸಾಕು, ಮುಂದಕ್ಕೆ ಹೇಳಿ.
ಅವರು 50,000 ಕೇಳ್ತಾ ಇದ್ದಾರೆ.
ಏನು, 50,000ನಾ?
50,000ದ ಮುಖ ನೋಡ್ಕೊಂಡು ಒಳ್ಳೆ ಸಂಬಂಧನ ಕಳ್ಕೋಬೇಡಿ ಭಾಗ್ಯಮ್ಮನವ್ರೆ.
ಓಹೋ, 50,000 ತಗೊಳ್ಳೋರು ಒಳ್ಳೆ ಜನನಾ? ಅಲ್ಲ, ನಮ್ಮ ಮೊದಲನೇ ಮಗಳಿಗೆ ಮದುವೆ ಮಾಡಿ ಇನ್ನೂ ಆ ಸಾಲನೇ ತೀರ್ಸಿಲ್ಲ. ಆಗ್ಲೇ ನೋಡಿದ್ರೆ ಮತ್ತೆ 50,000 ಅಂತ ಹೇಳ್ತಿದ್ದೀರಲ್ಲ.
ಎಲ್ಲಾರು ದುಡ್ಡಿಟ್ಕೊಂಡೇ ಮದ್ವೆ ಮಾಡ್ತಾರ ಭಾಗ್ಯಮ್ಮನವ್ರೆ? ಹೇಗೋ ಸಮಯಕ್ಕೆ ತಕ್ಕನಾಗೆ ಅದೇ ಒದಗ್ ಬಂದ್ಬಿಡುತ್ತೆ. ನೀವು ಸಂಬಂಧದ ಬಗ್ಗೆ ಮೊದಲು ಯೋಚನೆ ಮಾಡೋದ್ ಕಲ್ತ್ಕೊಳ್ಳಿ.
ಚಂದ್ರವ್ರೆ, ಸಂಬಂಧದ ಬಗ್ಗೆ ಏನೋ ಯೋಚನೆ ಮಾಡ್ಬೋದು, ಆದ್ರೆ ನಮ್ಮ ಎರಡನೇ ಮಗಳು ಭಾವನಾ ಇದ್ದಾಳಲ್ಲ, ಅವಳಿಗೇನಾದ್ರೂ ಹುಡ್ಗನ್ ಮನೆಯವರು 50,000 ಕೇಳ್ತಿದ್ದಾರೆ ಅಂತ ಗೊತ್ತಾದ್ರೆ ರಂಪ ರಾಮಾಯಣನೇ ಮಾಡ್ಬಿಡ್ತಾಳೆ.
ಓಹೋ, ಚಂದ್ರಶೇಖರ್ ಅವರು ಯಾವಾಗ ಬಂದಿದ್ದು? ನಾನು ಆಗ್ಲೇ ಬಂದೆ ಕಣಯ್ಯ. ನಿಮ್ ಎರಡನೇ ಮಗಳಿಗೆ ಚಿನ್ನದಂತಹ ಸಂಬಂಧ ತಗೊಂಬಂದಿದ್ದೀನಿ. ಹೌದಾ?
ಒಳ್ಳೆ ಸಂಬಂಧ ಅಂತ ಹೇಳ್ತಾ ಇದ್ದಾರೆ.
ಮತ್ತೆ ಇನ್ಯಾಕ್ ತಡ, ಹುಡ್ಗನ್ ಮನೆಯವ್ರನ್ನ ಕರ್ಸ್ಬಿಟ್ಟಣ.
ರೀ, ಅವರು 50,000 ಕೇಳ್ತಾ ಇದ್ದಾರೆ.
ಅಲ್ಲ ಕಣಯ್ಯ ಚಂದ್ರು, ನಾನು ಈಗಾಗ್ಲೇ ಯಾವ ಪರಿಸ್ಥಿತಿಲಿ ಇದ್ದೀನಿ ಅಂತ ನಿನಗೆ ಗೊತ್ತು ತಾನೆ? ಈಗ ಮತ್ತೆ 50,000 ನಾನು ಎಲ್ಲಿಂದ ತರ್ಲಿ ಹೇಳು? ಏನಯ್ಯ ಶಂಕರ, ಜಮೀನ್ ಇಟ್ಕೊಂಡು ಮಗಳ ಮದ್ವೆ ಮಾಡಕ್ ನೀನ್ ಯೋಚನೆ ಮಾಡ್ತಿದ್ಯಲ್ಲ?
ಇವ್ರನ್ನ ಹೀಗೆ ಬಿಟ್ರೆ ನನ್ನ ತಮ್ಮಂಗೆ ಅಂತ ಇರೋ ಚೂರು ಪಾರು ಆಸ್ತಿನೂ ನಮ್ಮ ಮದ್ವೆಗೆ ಅಂತ ಮಾರಿಸ್ಬಿಡ್ತಾರೆ. ಮಾಡ್ತೀನಿ ಇವ್ರಿಗೆ.
ಏನಮ್ಮ ಭಾವನಾ, ಮುಗೀತಾ ಕಾಲೇಜು? ನಿನಗೆ ಒಂದು ಒಳ್ಳೆ ಸಂಬಂಧ ಹುಡ್ಕೊಂಡು ಬಂದಿದ್ದೀನಿ.
ಭಾವನಾ, ನೀನು ಒಳಗಡೆ ಹೋಗಮ್ಮ.
ಸರಿ, ನಾನಿನ್ ಬರ್ತೀನಿ ರಾಜು. ಬರ್ತೀನಿ ಭಾಗ್ಯಮ್ಮನವರೇ, ಯೋಚನೆ ಮಾಡಿ ವಿಷಯ ತಿಳಿಸಿ. ಇದೇನೇ ಇವನು ಒಳ್ಳೆ ಸಂಬಂಧ ಅಂತಾನೆ, 50,000 ಅಂತಾನೆ.
ಈ 50,000ದ ವಿಷಯ ಯಾವುದೇ ಕಾರಣಕ್ಕೂ ಭಾವನಂಗೆ ಗೊತ್ತಾಗಬಾರ್ದು. ನೋಡಿ, ನಾನು ನೀವು ಇವಾಗ ಏನು ಮಾತಾಡೋದು ಬೇಡ. ಭಾವನಾ ಮನೇಲಿ ಇಲ್ಲದೆ ಇದ್ದಾಗ ಈ ವಿಷಯದ ಬಗ್ಗೆ ಮಾತಾಡಿದ್ರಾಯ್ತು. ಅಪ್ಪ, ಅಪ್ಪ, ನಾಳೆ ಕಾಲೇಜ್ ಫೀಸ್ ಕಟ್ಟಕ್ಕೆ ಲಾಸ್ಟ್ ಡೇಟು.
ಹೌದಾ, ಸರಿ, ನೀನು ನಾಳೆ ಬೆಳಗ್ಗೆ ಕಾಲೇಜಿಗೆ ಹೋಗ್ಬೇಕಾದ್ರೆ ಒಂದ್ಸಲಿ ನೆನ್ಪು ಮಾಡು, ನಾನು ನಿನಗೆ ದುಡ್ಡು ಕೊಡ್ತೀನಿ.
ಸರಿ ಅಪ್ಪ. ಅಮ್ಮ, ಆ ಚಂದ್ರು ಅಂಕಲ್ ಯಾಕೆ ಬಂದಿದ್ರು? ಅದು ಭಾವನಾ, ಒಂದು ಒಳ್ಳೆ ಸಂಬಂಧ ಇದೆಯಂತೆ, ಅದಕ್ಕೆ ಹೇಳೋಣ ಅಂತ ಬಂದಿದ್ರು. ಅಮ್ಮ, ಮತ್ತೆ ನೀನು ಅಪ್ಪ ಇಬ್ರು ಮದ್ವೆ ಅದು ಇದು ಅಂತ ಶುರು ಮಾಡ್ಕೊಂಡ್ರಾ? ಅಲ್ಲ ಕಣಮ್ಮ, ಇನ್ನು ಅಕ್ಕನ ಮದ್ವೆಗೆ ಮಾಡಿರೋ ಸಾಲನೇ ತೀರ್ಸಿಲ್ಲ, ಅಂಥದ್ರಲ್ಲಿ ಮತ್ತೆ ನನ್ನ ಮದ್ವೆನಾ? ಹಾಗಂತ ಕೂತ್ಕೊಂಡ್ರೆ ಆಗುತ್ತೇನಮ್ಮ? ವಯಸ್ಸು ಹಿಂಗೆ ಇರುತ್ತಾ ಹೇಳು? ಅಲ್ಲಮ್ಮ, ಪಾವನನ್ನ ಓದಿಸ್ಬೇಕು, ಜಯಂತನ ಓದಿಸ್ಬೇಕು, ಅಪ್ಪ ಏನೇನು ಅಂತ ಮಾಡ್ತಾರೆ. ಕಷ್ಟ ಅಂತ ಕೂತಿದ್ರೆ ಆಗುತ್ತಮ್ಮ? ನಿಮ್ಮ ಅಕ್ಕ ನೈನನ್ ಮದ್ವೆ ಮಾಡಿದ್ವಿ ತಾನೆ, ಅದೇ ಥರ ಇವಾಗ ನಿನಗ್ ಮದ್ವೆ ಅಷ್ಟೇ. ನೋಡು, ನಾನು ಇವಾಗಲೇ ಸ್ಟ್ರಿಕ್ಟಾಗಿ ಹೇಳ್ತಾ ಇದ್ದೀನಿ, ಕೇಳಿಸ್ಕೊ. ಹುಡ್ಗನ್ ಮನೆಯವ್ರು ಏನಾದರೂ ದುಡ್ಡು ಗಿಡ್ಡು ಅನ್ನೋ ವಿಷಯ ಮಾತಾಡಿದ್ರೆ ನಾನಂತೂ ಸುಮ್ಮನೆ ಇರಲ್ಲ. ಇಲ್ಲ, ನಾನೆಲ್ಲ ಚಂದ್ರಶೇಖರ್ ಅವ್ರಿಗೆ ಹೇಳಿದ್ದೀನಿ. ಸರಿ, ಹಾಗಾದ್ರೆ ನಾವು ಹುಡ್ಗನ್ ಕರ್ಸೋ ಏರ್ಪಾಡು ಮಾಡೋದಾ? ಸರಿ, ಆದ್ರೆ ಹುಡ್ಗನ್ ಮನೆಯವರಿಗೆ 1 ರೂಪಾಯಿ ನೀವು ದುಡ್ಡು ಕೊಟ್ಟಿದ್ದೇನಾದ್ರೂ ನನಗೆ ಗೊತ್ತಾಯ್ತು ಅಂದ್ರೆ ನಾನು ಮಾತ್ರ ಸುಮ್ಮನೆ ಇರಲ್ಲ. ಸರಿ ಆಯ್ತು. ಅಮ್ಮ, ಆ ಚಂದ್ರು ಅಂಕಲ್ಲು ಹುಡ್ಗನ್ ಮನೆಯವರು 50,000 ಕೇಳ್ತಾ ಇದ್ದಾರೆ ಅಂತ ಹೇಳಿದ್ನ ನನ್ನ ಕಿವಿಯಾರೆ ನಾನು ಕೇಳಿಸ್ಕೊಂಡಿದ್ದೀನಿ. ನನಗೆ ಬೇಜಾರಾಗುತ್ತೆ, ನಾನು ಅವ್ರು ಎಲ್ಲರ ಮುಂದೆ ರೇಗ್ತೀನಿ ಅಂತ ನೀವು ಈ ವಿಚಾರನ ನನ್ನ ಹತ್ರ ಮುಚ್ಚಿಡ್ತಿದ್ದೀರಾ. ಒಳ್ಳೆ ಸಂಬಂಧ, ಒಳ್ಳೆ ಜನ, ಇನ್ನೇನು 50,000 ರೂಪಾಯಿ ಕಿತ್ಕೋತಾ ಇದ್ದಾರಲ್ಲ, ಅದಕ್ಕೆ ತಕ್ಕನಂಗೆ ನೋಡ್ಕೋಬೇಕಲ್ವಾ? ನೋಡ್ಕೋತಾರೆ. ಅದೇ 1 ರೂಪಾಯಿ ದುಡ್ಡಿಲ್ಲದೆ ನಿಮ್ಮ ಮಗಳನ್ನ ನಾವು ಮದುವೆ ಮಾಡ್ಕೋತೀವಿ, ಚೆನ್ನಾಗಿ ನೋಡ್ಕೋತೀವಿ ಅಂತ ಯಾರು ಹೇಳ್ತಾರೆ ಈಗಿನ ಕಾಲದಲ್ಲಿ? ಎಲ್ಲರೂ ಬರೀ ಇಂಥವ್ರೆ. ನಾನು ನೋಡ್ತೀನಿ 50,000 ರೂಪಾಯಿ ಇಸ್ಕೊಳ್ಳೋ ಮಹಾನುಭಾವ ಹೇಗಿರ್ತಾನೆ ಅಂತ.
ಹಾಯ್ ಭಾವನಾ. ಹಾಯ್ ಡಿಂಪಲ್. ಇಲ್ಲಿ ನಿಂತ್ಕೊಂಡು ಏನ್ ಯೋಚನೆ ಮಾಡ್ತಿದ್ಯಾ? ಅದು ಡಿಂಪಲ್, ನನಗೆ ಮದುವೆ ಮಾಡೋಕ್ಕೆ ಹುಡುಗನ್ ನೋಡ್ತಾ ಇದ್ದಾರೆ. ಅದಕ್ಕೆ ಯಾಕೆ ಇಷ್ಟು ಯೋಚನೆ ಮಾಡಬೇಕು? ಇಷ್ಟ ಇದ್ರೆ ಹ್ಞೂ ಅನ್ನೋ, ಇಲ್ಲ ಅಂದ್ರೆ ಬೇಡ ಅನ್ನೋ. ಅದು ಹಾಗಲ್ಲ, ಹುಡುಗನ ಕಡೆಯವರು 50,000 ರೂಪಾಯಿ ಕೇಳ್ತಿದಾರಂತೆ. ಈಗಾಗಲೇ ನಮ್ಮ ಅಕ್ಕನ ಮದುವೆಗೆ ಅಂತ ನಮ್ಮಪ್ಪ ತುಂಬ ಸಾಲ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈಗ ನನ್ನ ಮದ್ವೆಗೆ ಮತ್ತೆ 50,000 ಅಂದರೆ? ಅಲ್ಲ ಕಣೆ, ಆ ವಿಷಯ ಏನಾದರೂ ನನ್ನ ಕಿವಿಗೆ ಬಿದ್ದರೆ ನಾನು ಮಾತ್ರ ಸುಮ್ಮನೆ ಇರಲ್ಲ, ಹಾಗೆ ಹೀಗೆ ಅಂತ ಹಾರಾಡ್ತಿದ್ದೆ. ಇವಾಗ ನೋಡಿದ್ರೆ ಸಪ್ಪೆ ಮುಖ ಮಾಡ್ಕೊಂಡು 50,000 ಕೇಳ್ತಿದ್ದಾರೆ ಅಂತ ಹೇಳ್ತಿದ್ಯಲ್ಲ. ಇವಾಗಲೂ ನನಗೆ ತುಂಬಾನೇ ಸಿಟ್ಟಿದೆ ಕಣೆ. ಅಲ್ಲ, ಒಳ್ಳೆ ಜನ ಒಳ್ಳೆ ಸಂಬಂಧ ಅಂತ ಸುಮ್ಮನೆ ಬಾಯಿ ಮಾತಲ್ಲಿ ಮಾತ್ರ ಹೇಳ್ತಾರೆ. 50,000 ಇಸ್ಕೊಂಡು ಮದುವೆ ಮಾಡ್ಕೊಳ್ಳೋರು ಎಂತ ಒಳ್ಳೆ ಜನ ಹೇಳು? ಅದು ಸರಿನೇ. ಮತ್ತೆ ಮಾತಾಡು ನಿಮ್ಮ ಅಪ್ಪ ಅಮ್ಮನ ಹತ್ರ. ಮಾತಾಡಕ್ಕೆ ನಮ್ಮ ಅಪ್ಪ ಅಮ್ಮ ಹುಡ್ಗನ್ ಕಡೆಯವರು 50,000 ಕೇಳ್ತಾ ಇದ್ದಾರೆ ಅಂತ ನನ್ನ ಹತ್ರ ಹೇಳೇ ಇಲ್ಲ ಗೊತ್ತಾ? ಮತ್ತೆ ನಿನಗೆ ಹೇಗೆ ಗೊತ್ತಾಯ್ತು ಈ ವಿಷಯ? ನಮ್ಮನೆಗೆ ನಮ್ಮ ಅಪ್ಪನ ಫ್ರೆಂಡ್ ಒಬ್ರು ಬರ್ತಾರೆ, ಅವರು ಅಪ್ಪ ಅಮ್ಮನ ಹತ್ರ ಮಾತಾಡ್ತಾ ಇದ್ರು, ನಾನು ಕದ್ದು ಕೇಳಿಸ್ಕೊಂಡೆ. ಹೌದೇನೆ? ಹೌದು. ಆದ್ರೆ ಅಮ್ಮನ ಹತ್ರ ನಾನು ಈ ವಿಚಾರ ಹೇಳಿದ್ದೀನಿ, ಹುಡ್ಗನ ಕಡೆಯವ್ರಿಗೆ ಏನಾದರೂ 1 ರೂಪಾಯಿ ಕೊಟ್ಟಿದ್ದು ನೀವು ಗೊತ್ತಾದ್ರೆ ನಾನು ಮಾತ್ರ ಸುಮ್ಮನೆ ಇರಲ್ಲ ಅಂತ. ಯಾಕಂದ್ರೆ ನನಗೆ ವಿಚಾರ ಗೊತ್ತಿಲ್ವಲ್ಲ, ಅದಕ್ಕೆ ಅವರು ಹ್ಞೂ ಅಂತ ಹೇಳಿದ್ದಾರೆ. ಆದ್ರೆ ಪಾಪ ಅಪ್ಪ ದುಡ್ಡಿಗೆ ಏನು ಮಾಡ್ತಾರೋ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನನ್ನ ತಂಗಿನೂ ಓದಿಸ್ಬೇಕು, ನನ್ನ ತಮ್ಮ ಇನ್ನೂ ಚಿಕ್ಕವನು. ಎಲ್ಲ ಆಸ್ತಿನೂ ಇವ್ರ ಮದ್ವೆಗೆ ಅಂತ ಮಾರ್ಬಿಟ್ರೆ ನಾಳೆ ನನ್ನ ತಮ್ಮಂಗೆ ನನ್ನ ತವ್ರ ಮನೆ ಕಡೆಯಿಂದ ಏನೂ ಆಸ್ತಿನೇ ಇರಲ್ವಲ್ಲೇ. ಮುಂದಕ್ಕೆ ಅವನು ಎಲ್ಲ ಹಾಕೊಂಡ್ರೂ ಬೈಕೊಳಲ್ವಾ? ಹೌದು, ನೀನು ಹೇಳ್ತಿರೋದು ಸರಿನೇ. ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ ಡಿಂಪಲ್. ಅಮ್ಮ ನೋಡಿದ್ರೆ ಹುಡ್ಗನ್ ಮನೆಯವ್ರನ್ನ ಕರೆಸ್ತೀನಿ ಅಂತಿದ್ದಾರೆ. ಒಂದ್ ಕೆಲಸ ಮಾಡು, ಹುಡ್ಗನ್ ಮನೆಯವರು ಶಾಸ್ತ್ರಕ್ಕೆ ಬಂದು ಹೋಗ್ಲಿ, ಆಮೇಲೆ ನೀನು ನಿಮ್ಮ ತಂದೆ ತಾಯಿ ಹತ್ರ ನನ್ಗೆ ಹುಡುಗ ಇಷ್ಟ ಆಗ್ಲಿಲ್ಲ ಅಂತ ಹೇಳು. ಆಗ 50,000 ರೂಪಾಯಿ ಉಳಿಯುತ್ತೆ, ನಿನಗೂ ಸಮಾಧಾನ ಆಗುತ್ತೆ ಅಲ್ವಾ? Super idea. <laughs> ಇವಾಗ ಸಮಾಧಾನನಾ? ಸರಿ ನಡಿ, ಕ್ಲಾಸಿಗೆ ಹೋಗೋಣ, ಈಗಾಗಲೇ ಹೊತ್ತಾಯ್ತು. Thank you so much Dimple. ನಿನ್ನ ಹತ್ರ ಈ ವಿಷಯ ಹೇಳಿ ನನಗೆ ಎಷ್ಟು ಸಮಾಧಾನ ಆಯಿತು, ಹಾಗೆ ಒಂದು ಕ್ಲಾರಿಟಿನೂ ಸಿಕ್ತು. ನಡಿ ಕ್ಲಾಸಿಗೆ ಹೋಗೋಣ. ತನ್ನ ಗೆಳತಿ ಕೊಟ್ಟ ಐಡಿಯಾದಿಂದ ಭಾವನಂಗೆ ತುಂಬಾನೇ ಮನ್ಸಿಗೆ ಸಮಾಧಾನ ಆಗುತ್ತೆ.
ರಾಜು, ಭಾಗ್ಯಮ್ನವ್ರೆ.
ಓಹೋ, ಚಂದ್ರಶೇಖರ್ ಅವರು, ಏನು ಬೆಳಗ್ಗೆ ದಯಮಾಡಿಸ್ಬಿಟ್ಟಿದ್ದೀರಾ?
ನೋಡಿ, ನಿಮಗೊಂದು ವಿಷಯ ಹೇಳೋಣ ಅಂತ ನಾನಿನ್ನೂ ಸ್ನಾನನೇ ಮಾಡಿಲ್ಲ, ಆಗ್ಲೇ ಬಂದ್ಬಿಟ್ಟಿದ್ದೀನಿ. ನೋಡಿ, ನಿನ್ನೆ ಯಾವ ಬಟ್ಟೆ ಹಾಕೊಂಡಿದ್ನೋ ಅದೇ ಬಟ್ಟೆ ಹಾಕೊಂಡಿದ್ದೀನಿ.
ಬಟ್ಟೆ ವಿಷಯ ಹೇಳಕ್ ಬಂದ್ರಾ?
ಏ ಇಲ್ಲ ಭಾಗ್ಯಮ್ನವ್ರೆ, ಅದು ಹುಡ್ಗನ್ ಕಡೆಯವರು ಫೋನ್ ಮಾಡಿದ್ರು.
ಹೌದಾ? ಏನಂದ್ರು? ಇವತ್ತು ನಮ್ಮ ಹುಡುಗಿ ನೋಡಕ್ ಬರ್ತಾ ಇದ್ದಾರಂತ.
ನಾನು ಹೇಳೋದನ್ನ ಸ್ವಲ್ಪ ಸಮಾಧಾನವಾಗಿ ಕೇಳ್ತೀರಾ? ಹುಡ್ಗ ಹೇಳದ್ನಂತೆ, ನಾನು ಹುಡ್ಗಿನ್ ನೋಡೋದೇ ಇಲ್ಲ, ಮದ್ವೆಗೆ ಒಪ್ಕೊಂಡಿದ್ದೀನಿ ಅಂತ.
ಏನು, ಹುಡುಗ ನಮ್ ಹುಡುಗಿ ನೋಡಲ್ವಂತ? ಅಲ್ಲ ಚಂದ್ರಶೇಖರ್ ಅವರೇ, ಹುಡ್ಗ ಹುಡುಗಿ ನೋಡ್ದೆ ಮದ್ವೆ?
ಅದಕ್ಕೆ ನಿನ್ನೆ ನಾನು ಹೇಳಿದ್ದು ಹುಡ್ಗ ಅಪ್ಪಟ ಚಿನ್ನ ಅಪ್ಪಟ ಬಂಗಾರ ಅಂತ. ಅಂದ್ಹಾಗೆ ರಾಜು ಎಲ್ಲಿ?
ಅವರು ವಾಕಿಂಗ್ ಹೋದ್ರು.
ಸರಿ, ಅವ್ನು ಬಂದ ತಕ್ಷಣ ವಿಷಯ ತಿಳಿಸಿ ಆದಷ್ಟು ಬೇಗ ಮದ್ವೆ ಏರ್ಪಾಟೆಲ್ಲ ಮಾಡ್ಕೊಳ್ಳಿ. ನಾನಿನ್ ಬರ್ತೀನಿ.
ಒಂದ್ ನಿಮಿಷ. ಅಲ್ಲ, ನಾವೆಲ್ಲ ಹುಡುಗನ್ ನೋಡ್ದೆ ಹೇಗೆ ಮದ್ವೆ ಏರ್ಪಾಟ್ ಮಾಡ್ಕೊಳಕ್ಕಾಗುತ್ತೆ?
ಅದಕ್ಕೇನಂತೆ, ನಾನು ಹುಡುಗನ ಮನೆಯವ್ರಿಗೆ ಫೋನ್ ಮಾಡಿ, ಇಲ್ಲಪ್ಪ ಹುಡುಗಿ ಮನೆಯವರು ನಿನ್ನ ನೋಡ್ಲೇಬೇಕಂತ ಒಂದ್ಸರಿ ಬಂದು ಹೋಗು ಅಂತ ಹೇಳ್ತೀನಿ, ಆಯ್ತಾ?
ಹಾ, ಅಷ್ಟು ಮಾಡಿ.
ಸರಿ ಭಾಗ್ಯಮ್ಮನವ್ರೆ, ನಾನಿನ್ ಬರ್ತೀನಿ. ಯಾವುದಕ್ಕೋ ನಾನು ನಿಮಗೆ ಫೋನ್ ಮಾಡ್ತೀನಿ.
ಸರಿ. ಇದೇನಪ್ಪ ಇದು ಹೀಗಾಗೋಯ್ತು? ಹುಡ್ಗನ್ ಕಡೆಯವರು 50,000 ರೂಪಾಯಿ ಬೇರೆ ಕೇಳ್ತಾ ಇದ್ದಾರೆ. ಅದು ಅಲ್ಲದೆ ಹುಡ್ಗ ಹುಡುಗಿ ನೋಡ್ದೇನೆ ಮದ್ವೆಗೆ ಒಪ್ಪಿಗೆ ಕೊಟ್ಟಿದ್ದಾನೆ. ಹುಡ್ಗಂಗೇನಾದ್ರೂ ಐಬಿರ್ಬೋದಾ?
ಇದೇನೇ ಭಾಗ್ಯ, ಬೆಳಬೆಳಗ್ಗೆನ ಏನೋ ಯೋಚನೆ ಮಾಡ್ಕೊಂಡು ನಿಂತಿದ್ಯಾ? ಏನಾಯ್ತು?
ರೀ, ನಿಮ್ ಫ್ರೆಂಡು ಚಂದ್ರಶೇಖರ ಬಂದಿದ್ರು. ಹುಡ್ಗ ಹುಡ್ಗಿನ್ ನೋಡಲ್ವಂತೆ, ಅವ್ನು ಡೈರೆಕ್ಟ್ ಆಗಿ ಮದ್ವೆಗೆ ಒಪ್ಕೊಂಡಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. 50,000 ರೂಪಾಯಿ ಬೇರೆ ಕೇಳ್ತಿದ್ದಾರೆ. ಹುಡ್ಗ ಹುಡ್ಗಿ ನೋಡ್ದೇನೆ ಮದ್ವೆಗೆ ಒಪ್ಕೊಂಡಿದ್ದಾನೆ. ಏನ್ರಿ ಕತೆ ಇದು? ಹುಡ್ಗಂಗೇನಾದ್ರೂ ಐಬಿಗೆ ಇದೆಯಾ ಅಂತ?
ಭಾಗ್ಯ, ನಿನಗೆ ಯಾಕೆ ಬಂತೆ ಈ ಸಂಶಯ?
ಮತ್ತಿನ್ನೇನ್ರಿ, ಈಗಿನ ಕಾಲದಲ್ಲಿ ಹುಡ್ಗ ಹುಡ್ಗಿನ್ ನೋಡ್ದೆ, ಹುಡ್ಗಿ ಹುಡ್ಗನ್ ನೋಡ್ದೆ ಒಪ್ಪಿಗೆ ಕೊಡ್ತಾರಾ? ನೀವೇ ಹೇಳಿ.
ಅದು ಸರಿನೇ. ಇವನೇನಾದ್ರೂ ದುಡ್ಡಿನ ಆಸೆಗೆ ಆ ಥರ ಮಾಡ್ತಿದ್ದಾನ? ಆ ಥರ ಮನುಷ್ಯ ಅಲ್ಲ ಅವನು. ಸರಿ, ನೀನು ಏನ್ ಹೇಳ್ದೆ ಅವನ್ಗೀಗ?
ನಾನು ಹೇಳ್ ಕಳ್ಸಿದ್ದೀನಪ್ಪ, ನಮ್ಮನೆಯವರೆಲ್ಲ ಹುಡ್ಗನ್ ನೋಡ್ಲೇಬೇಕು ಅಂತ. ಅದಕ್ಕೆ ಹುಡ್ಗನ್ ಮನೆಯವ್ರಿಗೆ ವಿಷಯ ಹೇಳ್ತೀನಿ ಅನ್ಕೊಂಡು ಹೋದ್ರು.
ಸರಿಯಾಗೇ ಹೇಳಿದ್ಯಾ ಬಿಡು. ನೋಡೋಣ, ಹುಡ್ಗನ್ ಮನೆಯವರೆಲ್ಲ ಬರ್ಲಿ, ಅವಾಗ ಹೇಗಿದ್ರು ವಿಷಯ ಗೊತ್ತಾಗುತ್ತಲ್ಲ.
ಹೌದು, ಹುಡ್ಗಂಗೇನಾದ್ರೂ ಐಬ್ ಗೀಬ್ ಇರ್ಬೇಕು, ಆಗ ಇದೆ ಆ ನಿಮ್ ಗೆಳೆಯ ಚಂದ್ರಶೇಖರ್ಗೆ.
ಅಯ್ಯೋ, ಆ ಥರ ಏನಾದ್ರೂ ಐಬಿದ್ರೆ ಒಪ್ಕೊಳ್ಳೋದು ಬೇಡ ಅಷ್ಟೇ ತಾನೇ?
ಅಷ್ಟೇ ಅಲ್ಲ, ನಮ್ ಹುಡುಗಿ ಹೇಗಿದ್ದಾಳೆ ಅಂತ ನಿಮಗ್ ಗೊತ್ತು ತಾನೆ? ಕಂಡು ಕಂಡು ಇಂಥ ಹುಡುಗನ್ ನಮ್ಮನೆಗೆ ಕರ್ಕೊಂಡ್ ಬಂದಿದ್ದೀರಲ್ಲ ಅಂತ
ಅಂತ
ಸರಿಯಾಗಿ ಕಪಾಳಕ್ ಬಾರಿಸ್ತೀನಿ.
ನಾನೇನ್ ತಪ್ಪು ಮಾಡ್ದೆ ಅಂತ ನನಗ್ ಬಾರ್ಸೋದ್ಯೆ?
ಹುಡ್ಗ ಹುಡುಗಿ ನೋಡಕ್ ಬರ್ತಾನ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.